ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ 5 ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ 2, 3, 4 ಅಧ್ಯಾಯಗಳಲ್ಲಿ 5ನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ 6 ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ 6ನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು 81ನೆಯ ಶ್ಲೋಕದಲ್ಲಿ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ 85, ಜಗನ್ಮಾತೆಯ ಪಾದಗಳ ಸೌಂದರ್ಯ ಮಹಿಮೆ. ಬನ್ನಿ ಮೊದಲು ಶ್ಲೋಕವನ್ನು ಆಲಿಸೋಣ.
ನಮೋ ವಾಕಂ ಭ್ರುಮೋ ನಯನರಮಣೀಯಾಯ ಪದಯೋ ತವಾಸ್ಮೈ ದ್ವಂದ್ವಾಯ ಸ್ಫುಟರುಚಿರಸಾಲಕ್ತಕವತೆ ಅಸೂಯತಿ ಯತ್ಯಂತಂ ಯದಭಿಹನನಾಯ ಸ್ಪೃಹಯತೆ ಪಶೂನಾಮೀಶಾನಃ ಪ್ರಮದವನಕಂಕೆ ಲಿತರವೇ.
ಅರ್ಥ: ಹೇ ಭಗವತಿ ಜಗನ್ಮಾತೆ, ನಿನ್ನ ಗಂಡನಾದ ಪಶುಪತಿಯಾದ ಶಿವ ನಿನ್ನ ಪಾದ ಪದ್ಮ ತಾಡನವನ್ನು ಆಶಿಸಿ ನಂದನ ವನದಲ್ಲಿರುವ ಅಶೋಕ ವೃಕ್ಷವನ್ನು ನೋಡಿ ಅಸೂಯೆ ಪಡುತ್ತಿದ್ದಾನೆ. ಅಂತಹ ಮಹಿಮೆಯುಳ್ಳ, ನೋಡುವವರಿಗೆ ಇಂಪು ಸೊಂಪುಗಳನ್ನು ನೀಡುವ ಕೆಂಪನೆಯ ಅರಗು ಹಚ್ಚಿದ ಕೆಂಪಾಗಿ ಕಾಣುತ್ತಿರುವ ನಿನ್ನ ಪಾದದ್ವಯಗಳಿಗೆ ಪುನಃ ಪುನಃ ನಮಸ್ಕರಿಸುತ್ತಿದ್ದೇನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ಪಾದದ್ವಯ ಸೌಂದರ್ಯ ಮಹಿಮೆಗಳನ್ನು ವರ್ಣಿಸಿದ್ದಾರೆ. ನಂದನ ವನದಲ್ಲಿನ ಸುವರ್ಣ ಅಶೋಕ ವೃಕ್ಷ ಹೂ ಬಿಡುವುದಿಲ್ಲ. ಅಂದ ಅಂದ ಶೀಲ ಯೌವನ ನಿರ್ಮಲ ನಿರ್ಮಲ ದೇಹ ಹೃದಯವುಳ್ಳ ದೈವಗುಣ ಸಂಪತ್ತಿಯುಳ್ಳ ಸ್ತ್ರೀಯ ಪಾದತಾಡನದಿಂದ ಆ ಅಶೋಕ ವೃಕ್ಷ ಹೂ ಬಿಡುತ್ತದೆ ಎನ್ನುತ್ತಾರೆ ಹಿರಿಯರು. ಪುರಾಣಗಳಲ್ಲೂ ಹೀಗೆ ಹೇಳಿದೆ. ಜಗನ್ಮಾತೆಯ ಪಾದತಾಡನದಿಂದ ನಂದನವನದ ಕಾಂಚನ ಅಶೋಕ ವೃಕ್ಷ, ಚಿನ್ನದ ಅಶೋಕ ವೃಕ್ಷ ಹೂ ಬಿಟ್ಟಿದ್ದನ್ನು ನೋಡಿದ ಪರಮಶಿವ ಅಂತಹ ಆಕೆಯ ಪಾದತಾಡನ ತನಗೆ ಲಭ್ಯವಾಗಲಿಲ್ಲವೆಂದು ಅಶೋಕದ ಮೇಲೆ ಅಸೂಯೆ ಪಟ್ಟನಂತೆ. ಅಂದರೇನು?
ಸುವರ್ಣ ಅಂದರೆ ಚಿನ್ನದ ಅಶೋಕ ವೃಕ್ಷ ಹೂ ಬಿಡುವುದೆಂದರೇನು? ಜಡ ಪದಾರ್ಥದಲ್ಲಿ ಚೈತನ್ಯ ಉಂಟಾಗುವುದು ಎಂದು. ಎಂತಹ ಚೈತನ್ಯ! ಆಧ್ಯಾತ್ಮಿಕ ಜ್ಞಾನ ಸೌರಭವನ್ನು ಸುರಿಸುವ ಹೂಗಳನ್ನು ಬಿಡುವುದು. ಜಡರು, ಮೂರ್ಖರು, ನಿರಕ್ಷರ ಕುಕ್ಷಿಗಳು ಕೇವಲ ಜನ್ಮ ಶರೀರದ ಪ್ರಕಾರ ಮಾತ್ರವೇ ಉತ್ತಮ ಮಾನವ ಜನ್ಮ ಎತ್ತಿದವರು. ಅಂತಹವರಿಗೆ ಜಗನ್ಮಾತೆಯ ಪಾದತಾಡನ, ಪಾದಸ್ಪರ್ಶವಾದರೆ ಸಾಕು, ಅವರಲ್ಲಿ ಜ್ಞಾನ ಜ್ಯೋತಿ ಬೆಳಗುತ್ತದೆ, ಮೊಗ್ಗಾಗಿದ್ದ ಜ್ಞಾನ ಪುಷ್ಪ ವಿಕಸಿತಗೊಳ್ಳುತ್ತದೆ. ಚಿನ್ನ ಲೋಹಗಳಲ್ಲೆಲ್ಲ ಬೆಲೆಯುಳ್ಳದ್ದು. ಈ ಬೆಲೆಯುಳ್ಳ ಲೋಹ ಅದು ಸಿಕ್ಕುವ ಗಣಿಗಳಿಂದಾಗಿ ಚರಿತ್ರೆಯಲ್ಲಿ ಯುದ್ಧಗಳು, ಕಳ್ಳತನಗಳು ಎಷ್ಟೋ ಆಗಿವೆ, ಈಗಲೂ ಆಗುತ್ತಿವೆ. ಇವತ್ತಿಗೂ ಅದು ಬೆಲೆಯುಳ್ಳದ್ದೇ ಆದರೂ ಅದು ಎಷ್ಟಾದರೂ ಲೋಹವೇ. ಮಹಾಯೋಗಿಗಳಿಗೆ, ಅವಧೂತರಿಗೆ, ಪರಮಹಂಸರಿಗೆ, ಸದ್ಗುರುಗಳಿಗೆ ಚಿನ್ನವಾದರೂ ಕಬ್ಬಿಣವಾದರೂ ಮಣ್ಣಾದರೂ ಒಂದೇ. ಹಾಗೆ ನೋಡಬಲ್ಲವರೇ ನಿಜವಾದ ಗುರುಗಳು. ಹಾಗೆಯೇ ಕ್ರಿಮಿಕೀಟಗಳಿಗಿಂತ ಪಶು ಪಕ್ಷಿಗಳಿಗಿಂತ ಮಾನವ ಜನ್ಮ ಬಹು ಬೆಲೆಯುಳ್ಳದ್ದು. ಲೋಹಗಳಲ್ಲಿ ಚಿನ್ನದಂತೆ ಜನ್ಮಗಳಲ್ಲಿ ಮಾನವ ಜನ್ಮ ಉತ್ತಮ ಬೆಲೆಯುಳ್ಳದ್ದು. ಅಂತಹ ಮಾನವ ಜನ್ಮ ಎತ್ತಿದವರಿಗೆ ಆಧ್ಯಾತ್ಮಿಕ ವಾಸನೆ ಇಲ್ಲದಿದ್ದರೂ ಸರಿ, ಆ ತಾಯಿಯ ಪಾದ ಸ್ಪರ್ಶನ ಅವರಲ್ಲಿಯ ಜ್ಞಾನ ಜ್ಯೋತಿಯನ್ನು ಬೆಳಗಿಸುತ್ತದೆ. ಕಾಳಿದಾಸ ಮಹಾಕವಿಯ ಜೀವನವೇ ಇದಕ್ಕೊಂದು ಒಳ್ಳೆಯ ಉದಾಹರಣೆ. ವಿದ್ಯಾಗಂಧ ಲೇಷವೂ ಇಲ್ಲದ ಹಸು ಕಾಯುವವನಾಗಿದ್ದ ಮೂರ್ಖ ಆ ಜಗನ್ಮಾತೆಯನ್ನು ಹೇಗೆ ಪೂಜಿಸಬೇಕೋ ಎಂದು ಅದೂ ಕೂಡ ತಿಳಿಯದ ಅಮಾಯಕ, ಅವನಿಗೆ ಆ ತಾಯಿಯ ಪಾದ ಸ್ಪರ್ಶವಾದ ಕೂಡಲೇ ಮಹಾಕವಿ ಕಾಳಿದಾಸನಾಗಿ ಅಚಂದ್ರಾರ್ಕವಾಗಿ ತನ್ನ ಯಶಸ್ಸಿನಿಂದ ಚಿರಂಜೀವಿಯಾಗಿ ನಿಂತು ಹೋದ. ಕಾವ್ಯರಚನೆ, ಸ್ತೋತ್ರ ರಚನೆ, ದಂಡಕಗಳನ್ನು ರಚಿಸಿ ತನ್ನ ಮುಂದಿನ ಪೀಳಿಗೆಯವರಿಗೆ, ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಸಂಸ್ಕೃತ ಕವಿತ್ವ ರಚನಾ ಪದ್ಧತಿಯನ್ನು ತೋರಿಸಿ ಧನ್ಯನಾದ. ಆ ಶಕ್ತಿ ಯಾರದು? ಜಗನ್ಮಾತೆಯ ಪಾದಸ್ಪರ್ಶವೇ ಅಲ್ಲವೇ? ಜಡವಾದ ಸುವರ್ಣ ಅಶೋಕ ಹೂ ಬಿಡಬಹುದಾದರೆ, ಹೂವು ಬಿಡುವುದಾಗಬಹುದಾದರೆ ಮಾನವರಲ್ಲಿ ಜ್ಞಾನಪುಷ್ಪ ಅರಳುವುದಿಲ್ಲವೇ? ನಾವು ಸಾಧಾರಣ ಮಾನವರು, ನಮ್ಮಲ್ಲಿ ಜ್ಞಾನಪುಷ್ಪ ಅರಳಬೇಕು. ಆದರೆ ಪರಮಶಿವ ಮಹಾಯೋಗೇಶ್ವರ ನಿರಂತರವೂ ಆ ಆದಿಪರಾಶಕ್ತಿಯನ್ನು ಹೃದಯದಲ್ಲಿ ನಿಲ್ಲಿಸಿ ಆಕೆಯ ಬೀಜಾಕ್ಷರ ಮಂತ್ರ ಜಪಿಸುವ ತಪಸ್ಸಿದ್ಧನಾತ. ಅಂತಹ ಸ್ವಾಮಿ ಹೂಬಿಟ್ಟ ಅಶೋಕ ವೃಕ್ಷವನ್ನು ನೋಡಿ ತನಗೆ ಪಾದ ತಾಡನ ಲಭ್ಯವಾಗಲೆಂದು ಆಶಿಸುತ್ತಾ ಆಕಾಂಕ್ಷೆಯಿಂದ ಅಸೂಯಪಟ್ಟ ಎಂದು ಹೇಳುವುದರಲ್ಲಿ ತನ್ನಲ್ಲಿನ ಯೋಗ ಇನ್ನೂ ಇನ್ನೂ ದೃಢವಾಗಲಿ, ದೃಢತರವಾಗಲಿ, ಅದಕ್ಕೆ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ಪಾದಸ್ಪರ್ಶ ಬೇಕೆಂದು ಕೋರುತ್ತಿದ್ದಾರೆ.
ಆಕೆಯನ್ನು ತನ್ನ ಗುರು ಸ್ವರೂಪಿಣಿಯಾಗಿ ಭಾವಿಸುತ್ತಾ ಆಕೆಯ ಪಾದ ತಾಡನ ಅಂದರೆ ಪಾದ ಮಸ್ತಕ ಪ್ರಯೋಗಕ್ಕಾಗಿ ಆ ಯೋಗೀಶ್ವರ ತಪಿಸುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಅಂತಹ ದಿವ್ಯ ಶಕ್ತಿಯುಳ್ಳ ಪಾದಗಳಿಗೆ ಅರಗು ಬಣ್ಣ ಸೇರಿಸಿ ವಿಷ್ಣುವು ನಮಸ್ಕರಿಸಿದಾಗ ಅವನ ಕೌಸ್ತುಭಮಣಿಯಲ್ಲಿ ಆ ಅರಗು ಬಣ್ಣ ಪ್ರತಿಫಲಿಸಿ ಆ ಮಣಿಯ ಕೆಂಪು ಕಾಂತಿ ಬೆಳಗಲು ಅದು ಲಕ್ಷ್ಮೀ ನಿಲಯವಾದ ಕೆಂಪು ಕಮಲದಂತೆ ಶೋಭಿಸಿತು. ನಮ್ಮಲ್ಲಿನ ಅಂಧಕಾರವನ್ನು ಹೊಡೆದೋಡಿಸಿ ಜ್ಞಾನ ಪುಷ್ಪವನ್ನು ಅರಳಿಸುತ್ತದೆ ಆ ತಾಯಿಯ ಪಾದಸ್ಪರ್ಶ. ಆ ಪಾದದ್ವಯವನ್ನು ಮತ್ತೆ ಮತ್ತೆ ನಾವು ಕೂಡ ಕೋರಿಕೊಳ್ಳೋಣ. ನಮೋ ವಾಕಂ ಭ್ರೂಮೋ ಎಂದರು ಆಚಾರ್ಯರು. ಅರಗು ಹಚ್ಚಿದ ನಿನ್ನ ಮಹಿಮಾನ್ವಿತವಾದ ಪಾದಗಳಿಗೆ ನಮೋ ವಾಕಂ ಭ್ರೂಮೋ ಜಗನ್ಮಾತೆ, ಮತ್ತೆ ಮತ್ತೆ ನಿನಗೆ ಜಯ ಜಯಕಾರ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.